Hello friends, welcome to my channel Thunga Paakashaale. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಹೈದರಾಬಾದಿ ಚಿಕನ್ ಬಿರಿಯಾನಿ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಒಂದು ಪಾತ್ರೆ ಇಟ್ಟಿದ್ದೀನಿ. ಈಗ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಬೇಕಾಗತ್ತೆ. ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ. ಫ್ರೆಂಡ್ಸ್, ಅಚ್ಕಾರದ ಪುಡಿ ಹಾಕಿರ್ತೀವಿ, ನೋಡಿಕೊಂಡು ಮೆಣಸಿನ್ಕಾಯಿ ಪೇಸ್ಟ್ ಹಾಕಬೇಕಾಗತ್ತೆ. ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ನೋಡಿ ಹಾಕ್ಕೊಳ್ಳಿ. ಒಂದು ಕಾಲು ಲೀಟ್ರಷ್ಟು ಗಟ್ಟಿ ಮೊಸರು ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಒಂದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ, ಒಂದು ಅನಾನಸು, ಒಂದು ಸ್ವಲ್ಪ ಸ್ವಲ್ಪ ಜಾಕಾಯಿ ತಗೊಳ್ಳಿ, ಜಾಸ್ತಿ ತೊಗೊಬೇಡಿ. ಒಂದು ಪಲಾವ್ ಎಲೆ, ಒಂದೇ ಒಂದು ಏಲಕ್ಕಿ, ಒಂದು ಇಂಚಷ್ಟು ಚಕ್ಕೆ, ಒಂದು ಸ್ವಲ್ಪ ಕಲ್ಲುವ ತೊಗೊಂಡಿದ್ದೀನಿ, ಒಂದು ಮೂರು ಲವಂಗ ತೊಗೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಅದೆಲ್ಲ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ತರಿ ತರಿಯಾಗಿರಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಇದರಲ್ಲಿ ಒಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ, ಸಾಕು. ಫ್ರೆಂಡ್ಸ್, ಒಂದು ಸ್ವಲ್ಪ ಒಂದು ಐದು ಫ್ರೈಡ್ ಆನಿಯನ್ ಹಾಕ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಕರೆದಿಟ್ಕೊಂಡಿರೋಂಥ ಈರುಳ್ಳಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒನ್ ಫಿಫ್ಟಿ ಎಮ್ ಎಲ್ ಎಣ್ಣೆ ತೊಗೊಂಡಿದ್ದೀನಿ, ಕುಕ್ಕಿಂಗ್ ಆಯಿಲ್, ಅದು ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಇದೆಲ್ಲ ಮಿಕ್ಸ್ ಮಾಡಿ ನೋಡಿ, ಸಾಕು. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ. ಒಂದು ಮೂರಿಂದ ನಾಲ್ಕು ಸಲ ವಾಶ್ ಮಾಡಿ ತೊಗೊಂಡಿರೋವಂಥದ್ದು. ಚಿಕನಲ್ಲಿ ಒಂದು ಸ್ವಲ್ಪನೂ ನೀರಿರಬಾರ್ದು. ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಣ್ಣದಾಗಿ ಹಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ. ಒಂದು ಸ್ವಲ್ಪ ಪುದೀನ ಸಣ್ಣದಾಗಿ ಹಚ್ಚಿರೋವಂಥದ್ದು. ಈಗ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಇದೊಂದು ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕು ಚಿಕನ್ನು, ತುಂಬಾ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಫ್ರೆಂಡ್ಸ್, ಈಗ ಒಂದು ಅರ್ಧ ಗಂಟೆ ಚಿಕನ್ ನೆನೆಯೋದಕ್ಕೆ ಬಿಡೋಣ. ಒಂದು ಪಾತ್ರೆಗೆ ಒಂದು ಎರಡು ಲೀಟ್ರಷ್ಟು ನೀರು ಕಾಯ್ದಕ್ಕೆ ಇಟ್ಟಿದ್ದೀನಿ. ನೀರು ಕಾಯ್ದಿದೆ, ಇದು ಅನ್ನ ಮಾಡ್ಕೊಳೋದಕ್ಕೆ. ನೋಡಿ, ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಒಂದೆರಡು ಏಲಕ್ಕಿ, ಒಂದು ಪೀಸಷ್ಟು ಚಕ್ಕೆ ಹಾಕ್ತಾಯಿದ್ದೀನಿ, ಒಂದು ಮೂರು ಲವಂಗ, ಒಂದು ಟೇಬಲ್ ಸ್ಪೂನಷ್ಟು ಸಾಜೀರ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಇದೊಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿ ವಾಶ್ ಮಾಡಿ ತೊಗೊಂಡಿರೋವಂಥದ್ದು. ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಉದ್ದುದ್ರಾಗ ಅನ್ನ ಆಗುತ್ತೆ. ಅಕ್ಕಿ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದನೂ ಉದುದ್ರಾಗಿ ಅನ್ನ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಇದೊಂದು ಸೆವೆಂಟಿ ಪರ್ಸೆಂಟ್ ರೈಸ್ ಆದರೆ ಸಾಕಾಗುತ್ತೆ. ಒಂದು ಸೆವೆಂಟಿ ಪರ್ಸೆಂಟ್ ಆಗಬೇಕಿದು.
ಫ್ರೆಂಡ್ಸ್, ಇದು ಅನ್ನ ಹಾಕಲಿ. ಅನ್ನಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿ. ಫ್ರೆಂಡ್ಸ್ ನೋಡಿ, ಒಂದು ಅರ್ಧ ಗಂಟೆ ಆಗಿದೆ, ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಒಂದು ಕಡೆ ಅನ್ನ ಆಗ್ತಾ ಇರುತ್ತೆ. ಒಂದು ಸೆವೆಂಟಿ ಪರ್ಸೆಂಟ್ ಅನ್ನ ಆದರೆ ಸಾಕು. ಚಿಕನ್ನು ಅಷ್ಟೇ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದರೆ ಸಾಕಾಗುತ್ತೆ. ಈಗ ಸ್ಟವ್ ಹಚ್ಕೊಳ್ಳೋಣ. ಫ್ರೆಂಡ್ಸ್, ಚಿಕನ್ನು ಅಷ್ಟೇ ಒಂದು ಸೆವೆಂಟಿ ಪರ್ಸೆಂಟ್ ಬೇಯಲಿ. ನೀರೇನು ಹಾಕೋ ಅವಶ್ಯಕತೆ ಬೇಡ. ಇದರಲ್ಲೇ ನೋಡಿ ಗ್ರೇವಿ ಥರ ಎಷ್ಟು ಬೆಂದಿದೆ, ಸಾಕು ಇಷ್ಟೇ. ಚಿಕನ್ ಬೇಯುತ್ತೆ. ಫ್ರೆಂಡ್ಸ್ ನೋಡಿ, ಒಂದು ಸೆವೆಂಟಿ ಪರ್ಸೆಂಟಷ್ಟು ಅನ್ನ ಬೆಂದಿದೆ. ಇಷ್ಟು ಬೆತ್ತರೆ ಸಾಕಾಗುತ್ತೆ. ಈಗ ಇದನ್ನು ನೀರು ಬಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಚಿಕನ್ನು ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ನೋಡಿ, ಚಿಕನ್ನು ಬೆಂದಿದೆ, ಸಾಕು ಇಷ್ಟು. ಒಂದು ಸೆವೆಂಟಿ ಪರ್ಸೆಂಟ್ ಬೇಯಬೇಕಾಗತ್ತೆ. ಇಪ್ಪತ್ತು ನಿಮಿಷ ದಮ್ಗೆ ಹಾಕ್ತೀವಲ್ಲ, ಸೊ ಅದಕ್ಕೆ ಈವನಾಗಿ ಚೆನ್ನಾಗಿ ಬೇಯುತ್ತೆ. ಫ್ರೆಂಡ್ಸ್ ನೋಡಿ, ಈಗ ಅನ್ನ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಲೇಯರ್ ಲೇಯರ್ ಹಾಕಬೇಕಾಗತ್ತೆ. ಅಗಲವಾಗಿರೋ ಪಾತ್ರೆ ತೊಗೊಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ ಸಾಕು. ಫ್ರೆಂಡ್ಸ್, ಮತ್ತೊಮ್ಮೆ ಸೇಮ್ ಲೇಯರ್ ಬೈ ಲೇಯರ್ ಹಾಕಬೇಕಾಗತ್ತೆ ಅನ್ನ. ಫ್ರೆಂಡ್ಸ್, ಒಂದು ಸ್ವಲ್ಪ ಆ್ಯಪಲ್ ಗ್ರೀನ್ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ. ಹೈದರಾಬಾದಿ ದಮ್ ಬಿರಿಯಾನಿ ಅಂದರೆ ಇದೇ ಥರನೇ ಇರುತ್ತೆ, ಸಾಕು. ಫ್ರೆಂಡ್ಸ್, ಮತ್ತೊಮ್ಮೆ ರೈಸ್ ಹಾಕ್ಕೊಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಒಂದು ಪಿಂಚಷ್ಟು ಕೇಸರಿ ದಳ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಜಾಸ್ತಿ ಬೇಡ, ಸ್ವಲ್ಪ ಹಾಕಿ ಸಾಕು. ಫ್ರೆಂಡ್ಸ್, ಮತ್ತೊಮ್ಮೆ ತಿರ್ಗಾ ಅನ್ನ ಹಾಕಬೇಕಾಗತ್ತೆ. ಇದು ಲಾಸ್ಟ್ ಬ್ಯಾಚ್ ಇದು. ಫ್ರೆಂಡ್ಸ್, ಈಗ ಕೇಸರಿ ನೀರಲ್ಲಿ ಮಿಕ್ಸ್ ಮಾಡಿರೋವಂಥದ್ದು, ಜಾಸ್ತಿ ಬೇಡ, ಸ್ವಲ್ಪ ಹಾಕಿ. ಫ್ರೆಂಡ್ಸ್, ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಪುದೀನ, ಜಾಸ್ತಿ ಬೇಡ, ಸಾಕು ಇಷ್ಟು. ಫ್ರೆಂಡ್ಸ್, ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡಿ, ಗಾಳಿಯಲ್ಲೂ ಹೋಗಬಾರ್ದು. ಫ್ರೆಂಡ್ಸ್, ಇಲ್ಲಿ ನಾನು ತವಾ ಇಟ್ಟಿದ್ದೀನಿ. ನಿಮ್ಮ ಮನೇಲಿ ಕಬ್ಬಣದ ಹೆಂಚಿತ್ತು ಅಂದರೆ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೆಂಚಿಲ್ಲ, ಸೊ ಅದಕ್ಕೆ ನಾನು ತವಾನೇ ಇಟ್ಟಿದ್ದೀನಿ. ಈಗ ನಾನು ಏನು ಅನ್ನ ಮಾಡಿದ ನೀರಿತ್ತಲ್ಲ, ಅದು ಭಾರವಾಗಿ ಇಡ್ತಾ ಇದ್ದೀನಿ. ಎಲ್ಲೂ ಗಾಳಿ ಹೋಗಬಾರ್ದು. ಗಾಳಿ ಹೋದರೆ ಕ್ಲೀನಾಗಿ ದಮ್ಮ ಆಗಲ್ಲ. ಫ್ರೆಂಡ್ಸ್, ಈಗ ಸ್ಟವ್ ಹಚ್ಕೊಳ್ಳೋಣ.
ಮೀಡಿಯಮ್ ಫ್ಲೇಮಲ್ಲಿ ಒಂದು ಇಪ್ಪತ್ತು ನಿಮಿಷ ಬಿಡಬೇಕಾಗುತ್ತೆ ಇದು ದಮ್ ಆಗೋದಕ್ಕೆ. ತುಂಬ ಚೆನ್ನಾಗಿ ಅನ್ನ ಎಲ್ಲ ಹರಡ್ಕೊಳ್ಳುತ್ತೆ. ನೋಡಿ, ಗಾಳಿ ಎಲ್ಲೂ ಹೋಗಬಾರ್ದು. ತಟ್ಟೆ ಇದು ಕರೆಕ್ಟಾಗಿದೆ ನೋಡಿ. ಭಾರವಾಗಿ ಬಿಸಿನೀರು ಇಟ್ಟಿದ್ದೀನಿ, ಅನ್ನ ಮಾಡಿರೋಂಥ ನೀರು. ಒಂದು ಇಪ್ಪತ್ತು ನಿಮಿಷ ಆಗಿದೆ, ಸಾಕು. ಈಗ ನೋಡೋಣ ಫ್ರೆಂಡ್ಸ್. ನೋಡಿ, ಅನ್ನ ಎಲ್ಲ ಚೆನ್ನಾಗಿ ಹರಡ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ, ಸಾಕು. ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಲೇಯರ್ ಲೇಯರ್ ಆಗಿ ರೆಡಿ ಆಯಿತು ಹೈದರಾಬಾದಿ ಚಿಕನ್ ಬಿರಿಯಾನಿ. ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ರಾಯ್ತಾ ಜೊತೆ ಸರ್ವ್ ಮಾಡಿದ್ದೀನಿ ಹೈದರಾಬಾದಿ ಚಿಕನ್ ಬಿರಿಯಾನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಿಮಗೆ ವಿಡಿಯೋ ಒಂದು ಸ್ವಲ್ಪ ಏನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.